ಇವಾಗ ಡೆತ್ ಆಗಿದ್ದು ನಮ್ಮ ತಂಗಿಯವರು. ಮದುವೆ ಮಾಡಿಕೊಟ್ಟಿದ್ದು ಇಪ್ಪತ್ತೆರಡು ಐದು ಇಪ್ಪತ್ತು ಇಪ್ಪತ್ತು ಇಪ್ಪತ್ತ್ಮೂರರಲ್ಲಿ. ಸೊ ಅದು ಆದಮೇಲೆ ಟೂ ಮಂತ್ಸ್ ಏನಂದರೆ ಪ್ರೆಗ್ನೆಂಟ್ ಆದಮೇಲೆ, ಡೆಲಿವರಿ ಆದಮೇಲೆ ಫೈವ್ ಮಂತ್ಸ್ ಇಲ್ಲೇ ಇದ್ದರು ಅವರು. ಇಲ್ಲೇ ಇದ್ದಾಗ ಆ ಕಡೆ ಒಂದು ಹೋಗಿ ಬಂದರು. ಹೋಗಿ ಬಂದಮೇಲೆ ಬಂದಮೇಲೆ ನಾನು ಹೋಗಲ್ಲ, ಟಾರ್ಚರ್ ಇದೆ ನನ್ನ ಮೆಂಟಲಿ ಅಂತ ಹೇಳಿದರು ಅವರು. ಮತ್ತು ಸಂಬಂಧ ನಮ್ಮ ಮಿಡಲಲ್ಲಿ ಯಾರು ಮಾಡಿಸ್ತಾರಲ್ಲ ಅವರು ನಮ್ಮ ಮನೆಗೆ ಬಂದು, ಏನಾಗಿದೆ ತಂಗಿ, ಯಾ ಯಾಕಿದು ಹೋಗಲ್ಲ ಅಂತ ಹೇಳ್ತಿದ್ಯಾ, ಅಳ್ತಿದ್ಯಾ ಯಾಕೆ, ನೀನು ಹೇಳು ನನಗೆ, ಏನು ಸಮಾಧಾನ ಮಾಡ್ಕೋಬೇಕು ನಾನು ಮಾಡ್ತೀನಿ ಅಂತಂದರು. ಅವ್ರು ಬಂದು ನಮ್ಮ ಹತ್ರ ಮಾತಾಡ್ಕೊಂಡು ಇಲ್ಲಿ ಆ ಕಡೆ ಹೋಗಿ ಅವ್ರ ಹತ್ರನೂ ಮಾತಾಡಿದರು. ನೋಡಪ್ಪ, ನೀವು ಒಬ್ಬರೇ ಇದ್ರಿ, ಮಗ ಮಗ ಒಬ್ಬನೇ ಇದ್ದಾನೆ, ಈ ಕಡೆ ಮಗಳು ಒಬ್ಬರೇ ಇದ್ದಾರೆ, ಚೆನ್ನಾಗಿರ್ರಿ, ಸ ಒಳಗೊಳಗೆ ಯಾಕೆ ಮಿದ್ ಜಗಳ ಮಾಡ್ಕೋತಿದಾರ, ಬೇಡ ಅಂತ ಹೇಳಿದರು ಅವರು. ಹೇಳಿದ ಮೇಲೆ ನಮ್ಮ ತಂಗಿಗೆ ನಮ್ಮ ಅಪ್ಪ ಮತ್ತು ಅಮ್ಮ ಇಬ್ಬರು ತಗೊಂಡು ಹೋಗಿದ್ರು Basavakalyan ಗೆ. Basavakalyan ಹೋಗಿ ಅಲ್ಲಿ ಕೂಡ ಅವರು ಕೂಡ ಸಮಾಧಾನ ಮಾಡಿದರು. ಜಲ್ದಿ ಏನು ಲೇಟಾಗಿ ಬರ್ತೀಯಾ, ಹನ್ನೊ ಹನ್ನೊಂದು ಹನ್ನೆರಡು ಗಂಟೆಗೆ ಒಂದು ಗಂಟೆಗೆ ಬರ್ತೀಯಾ, ಫೋನ್ ಪಿಕಪ್ ಮಾಡಲ್ಲ, ಎಷ್ಟು ನೂರು ಕಾಲ್ ಮಾಡಿದ್ರು ಕೂಡ ಒಂದು ಪಿಕಪ್ ಮಾಡಲ್ಲ, ಆನ್ಸರ್ ಮಾಡಲ್ಲ, ಆ ಥರ ಮಾಡಬೇಡ, ಮಗ ಆಗಿದ್ದಾನೆ ಇವಾಗ, ಚೆನ್ನಾಗಿರ್ರಿ ಅಂತ ಹೇಳಿದರು. ಅದಾದಮೇಲೆ ಕರೆಕ್ಟು ಹತ್ತು ದಿವಸ ಅಥವಾ ಹದಿನೆಂಟು ದಿವಸ ಕೆಳಗಡೆ ಅವ್ರು ಫೋನ್ ಮಾಡಿದರು. ಫೋನ್ ಮಾಡಿ ನಮ್ಮ ತಂಗಿ ಹತ್ರ ಫೋನ್ ಇರಲಿಲ್ಲ. ಅಂದರೆ ನಮ್ಮ ಇವರು ಶೇಖರ್ ಪಾಟೀಲ್ನವರು ಫೋನ್ ಒಡೆದಾಕಿದ್ರು. ಒಡೆದಾಕಿದ ಮೇಲೆ ತಂಗಿಯ ಮೊಬೈಲ್ ತಗೊಂಡಿದ್ರು, ತಂಗಿ ಮೊಬೈಲ್ ಯೂಸ್ ಮಾಡ್ತಿದ್ರು ಅವರು. ಸೊ ತಂಗಿ ಹತ್ರ ಯಾವುದೂ ಮೊಬೈಲ್ ಇರಲಿಲ್ಲ. ಇಲ್ಲ ಅಂದರೆ ಸೊಸೆ ಮೊಬೈಲ್ ತಗೊಂಡು ವಿಡಿಯೋ ಕಾಲ್ ಡೈಲಿ ಇರ್ತಿತ್ತು, ಕೂಸಿ ತೋರಿಸೋದು ಮಾತಾಡೋದು ಡೈಲಿ ಇರ್ತಿತ್ತು. ಸೊ ಅವರು ಏನು ನಮ್ಮ ತಂಗಿ ಹೇಳಿದರು ಅಂದರೆ, ಅವ್ರ ಹತ್ರ ಒಂದು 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 ಲಕ್ಷ ಅಥವಾ ಎರಡು ಲಕ್ಷ ಇಸ್ಕೋ, ಇವಾಗ ಅವ್ರು ಹೊಲ ಮಾರ್ತಿದ್ದಾರೆ, ದುಡ್ಡು ಬರ್ತಾವೆ ಅವ್ರ ಹತ್ರ, ಸೊ ಇಸ್ಕೋ, ನಮಗೂ ಇಲ್ಲಿ ಬ ಸಾಲ ಆಗಿದೆ, ಬೇರೆಯವ್ರಿಗೆ ಕೊಡಬೇಕು ಆ ಥರ ಅಂತ ಕೇಳಿದರು ಅವರು. ಅದು ತಂಗಿ ಆವಾಗ ನ ಎಲ್ಲಿ ಅವ್ರ ಮುಂದೆ ಕೇಳಿರಲಿಲ್ಲ ನಮ್ಮಪ್ಪನಿಗೆ ಈ ಥರ ದುಡ್ಡು ಬೇಕು ಅಂತ. ಅದಾದಮೇಲೆ ಅವರು ಸೊಸೆ ಅತ್ತೆ ಹೊರಗೆ ಹೋದ್ಮೇಲೆ ತಂಗಿ ಐದು ಗಂಟೆ ಆ ಸುಮಾರಿಗೆ ಆರು ಗಂಟೆಗೆ ಕ ಸಾಯಂಕಾಲ ಫೋನ್ ಮಾಡಿ, ಮಮ್ಮಿ ಈ ಥರ ಕೇಳ್ತಿದ್ದಾರೆ ಅವರು, ಸೊ ಅವತ್ತು ಬೆಳಿಗ್ಗೆಯಿಂದ ಅವ್ರು ಕಾಲ್ ಮಾಡೋದು ಕಂಟಿನ್ಯೂಸ್ಲಿ ಏನಕ್ಕಂದರೆ ದುಡ್ಡು ಕೇಳು ನಿಮ್ಮ ಅಪ್ಪನ ಹತ್ರ ಸ್ವಲ್ಪ ಅಂತ. ಸೊ ಅವಳು ಅಮ್ಮ ಅವ್ರ ತಾಯಿಗೆ ಫೋನ್ ಮಾಡಿ ಹೇಳಿದರು. ತಾಯಿ ಬಂದು ಅಪ್ಪ ನಮ್ಮ ಡ್ಯಾಡಿಗೆ ಅವ್ರಿಗೆ ಹೇಳಿದರು, ಈ ಥರ ಕೇಳ್ತಿದ್ದಾಳೆ ಅವಳು, ದುಡ್ಡು ಬೇಕಿದಾವಂತೆ ಅಂತ. ಸೊ ಡ್ಯಾಡಿ ಅಂದರು, ಹೊಲ ಮಾರಾಕಿದ್ದೀವಿ ಸ ಕರೆಕ್ಟ್ ಇದೆ, ಬಟ್ ಅದು ಸ ಇನ್ನೂ ಸೆಟಲ್ಮೆಂಟ್ ಆಗಿಲ್ಲ, ಅವ್ರು ದುಡ್ಡು ಕೊಟ್ಟಿಲ್ಲ, ದುಡ್ಡು ಕೊಟ್ಟರೆ ಕೊಡ್ಬೋದಿತ್ತು ನಾನು, ಬಟ್ ಇವಾಗ ನನಗೆ ಆಗಲ್ಲ ಅಂತ ಒಂದು ಮಾತು ಹೇಳಿದರು. ಅದು ಆದಮೇಲೆ ನಿನ್ನೆ ಮೊನ್ನೆ ಸುಮಾರು ಹತ್ತು ಗಂಟೆಗೆ ಅವ್ರು ಕಾಲ್ ಮಾಡಿ, ಸು ಮನೆಯಲ್ಲಿ ಫಂಕ್ಷನ್ ಇತ್ತು, ಮಮ್ಮಿ ಏನು ಫಂಕ್ಷನ್ ಇದೆಯಲ್ಲ, ಇದು ಅಡುಗೆ ಯಾರು ಮಾಡಿದ್ದಾರೆ ಎಲ್ಲ ಚೆನ್ನಾಗಿ ಒಂದು ಒಂದು ತಾಸು ಮಾತಾಡಿಕೊಂಡು ಕಟ್ ಮಾಡಿದರು. ಓಕೆ ಮಮ್ಮಿ ಇಡ್ತೀನಿ ಇವಾಗ, ನೀವು ಮುಂದೆ ಏನಾದ್ರು ನೀವು ಕಾರ್ಯಕ್ರಮ ನೋಡ್ಕೊಳ್ರಿ ಅಂತ. ಸುಮಾರಿಗೆ ನಾವಲ್ಲಿ ಹೋದ್ಮೇಲೆ ಹನ್ ನಮಗೆ ಗೊತ್ತಾಗಿದೆ ಏನಂದರೆ ಹನ್ನೆರಡು ಹನ್ನೆರಡು ಹನ್ನೆರಡುವರೆಗೆ ಸುಮಾರಿಗೆ ಅವ್ರು ಬಟ್ಟೆ ಒಗೆದು ಹೋಗಿದ್ದಾರಂತ ಅಷ್ಟು ನಮಗೆ ಇನ್ಫಾರ್ಮೇಷನ್ ಬಂದಿದೆ ಅಲ್ಲಿ ಲೋಕಲ್ ಅಕ್ಕಪಕ್ಕ ಮನೆಯವರು. ಅಲ್ಲಿ ನಾವು ಮನೆಗೆ ಹೋದ ತಕ್ಷಣ ನಾವು ನೋಡಿದಾಗ ಡೋರ್ ಎಲ್ಲ ಓಪನ್ ಇತ್ತು. ಬ್ಯಾಕ್ ಸೈಡಿಂದ ಒಂದು ಡೋರನ್ನು ಒಡೆದಾಕಿ ಒಳಗೆ ಎಂಟ್ರಿ ಕೊಟ್ಟಿದ್ದರು, ನೋಡಿದ್ದಾರೆ. ಸೊ ಅದು ಕೂಡ ಅವ್ರು ನಮಗೆ ಇನ್ಫಾರ್ಮ್ ಮಾಡಿರಲಿಲ್ಲ ಈ ಥರ ಆಗಿದೆ ಅಂತ. ಆಮೇಲೆ ಎರಡು ಸುಮಾರಿಗೆ ಎರಡು ಎರಡುವರೆಗೆ ಡ್ಯಾಡಿ ಏನು ತಂಗಿ ಏನು ಮಾಡ್ತೀರ, ಮಗಳು ಏನು ಮಾಡ್ತೀರ ಅಂತ ಕಾಲ್ ಮಾಡೋಕ್ಕೆ ಕೇಳಬೇಕು ಅಂತ ಸುಮ್ಮನೆ ನಾರ್ಮಲಾಗಿ ಕಾಲ್ ಮಾಡಿದ ಮೇಲೆ ಇನ್ಫಾರ್ಮೇಷನ್ ಗೊತ್ತಾಗಿತ್ತು, ಡೆತ್ ಆಗಿದೆ, ಈ ಥರ ಸೂಸೈಡ್ ಮಾಡ್ಕೊಂಡಿದ್ದಾಳೆ ನಿಮ್ಮ ಮಗಳು, ನೀವು ಬನ್ನಿ ಫಾಸ್ಟಾಗಿ ಅಂತ ಇದು ಇನ್ಫಾರ್ಮೇಷನ್ ನಮಗೆ ಬಂದಿತ್ತು. ಅದು ಬಂದ ತಕ್ಷಣ ನಾವು ನಾಲ್ಕು ಗಂಟೆಗೆ Basavakalyan ಗೆ ಹೋಗಿದ್ವಿ.
ಯಾವ್ಯಾವ ರೀತಿ ಕಿರುಕುಳ ಕೊಡ್ತಿದ್ರಿ?
ಹ್ಞೂ
ಕೊಡ್ತಿದ್ರು, ಯಾವ ರೀತಿ ಕಿರುಕುಳ ಕೊಡ್ತಿದ್ರು ಅಂತ?
ನಾವು ಕೊಟ್ಟಿದ್ದ
ಅವರು ಮನ್ಯಾಗದವ್ರು, ಗಂಡನ ಮನೆ ಒಳಗ.
ಅಲ್ಲ, ಅಲ್ಲಿ ಮ ಗಂಡನ ಮನ್ಯಾಗ ಯಾವ ರೀತಿ ಕಿರುಕುಳ ಹಾಕಿದ್ದಂತ?
ಅವ್ರ ಜಗಳ ಇಂಟರ್ನಲ್ಲಿ ಇತ್ತು ಸರ್ ಅವ್ರದ್ದು. ಇವಾಗ ಏನಂದರೆ ಅತ್ತೆ ಜೊತೆನೇ ಇತ್ತು, ಬೇರೆ ಜೊತೆ ಯಾರೂ ಇಲ್ಲ.
ಸರ್, ಸುಸೈಡ್ ಆಗಿದೆ, ಅದು ಮರ್ಡರ್ ಕೇಸ್ ಅದ.
ಅತ್ತೆ ಜೊತೆನೇ ಅತ್ತೆ ಜೊತೆನೇ ಅದೇ ದುಡ್ಡು ಕೇಳು ಅಂತ ಒಂದು ಸಲ ಹೇಳಿದರು ರೀಸೆಂಟಾಗಿ twenty days ten to to twelve days back ಅಷ್ಟೇ.
ಅತ್ ಅತ್ತಿ ಜೊತೆ ಏನ್ರಿ?
ಇನ್ನು ಸೈಡು ಮಿಡಲ್ ಮಿಡಲ್ದಾಗೆ ನಮಗೂ ಕೇಳ್ತಿದ್ರು ಈ ಥರ ಹತ್ತು ಸಾವಿರ ಕೊಡು ಅಂದರೆ ಕೊಟ್ಟು ವಾಪಸ್ ಇಸ್ಕೋತಿದ್ವಿ ನಾವು, ಕೊಡ್ತಿದ್ರು ಅದು. ಸೊ ಎಂಟ ಅವ್ರಿಗೆ ಏನು ಟಾರ್ಚರ್ ಆಗ್ತಿತ್ತು ತಂಗಿಗೆ ಗೊತ್ತಿಲ್ಲ, ಈ ಥರ ಆಗಿದೆ ಸರ್ ಇವಾಗ.
ಈಗ ನೀವು ಎಫ್ ಐ ಆರ್ ಒಳಗೂ ಕೂಡ ವೇಶ್ಯಾವಾಟಿಕೆಗೆ ಅವ್ರ ಅತ್ತೆಯವರು ಏನೋ ಫೋರ್ಸ್ ಮಾಡ್ತಿದ್ರು, ಒಪ್ಕೋ ಇಟ್ಕೋ ಅಂತಂದು ಹೇಳಿದ್ರು.
ಒಪ್ಕೋ ಒಪ್ಕೋ ಬಿಟ್ಕೊಳ್ಳಲ್ಲ ಸರ್.
ಕೊಟ್ಟಿದ್ದೀರಿ?
ಅವ್ರ ಅತ್ತೆ ಯಾರ ಜೊತೆ ಸಂಬಂಧ ಇತ್ತು ಇತ್ತು ಅತ್ತೆ ಫೋರ್ಸ್ ಮಾಡ್ತಿರ್ಲಿಲ್ಲ. ಅದು ಎಫ್ ಐ ಆರಲ್ಲಿ ಏನು ಡ್ಯಾಡಿಗೆ ಆ ಟೈಮಲ್ಲಿ ಏನಾಗಿದೆ ಗೊತ್ತಿಲ್ಲ, ಫೋರ್ಸ್ ತಂಗಿಗೆ ಮಾಡ್ತಿರ್ಲಿಲ್ಲ ಅವರು. ಅವ್ರ ಜೊತೆ ಅವರು ಯಾರ ಜೊತೆ ಸಂಬಂಧ ಇದ್ದರು ಇದ್ದರು ಅಂತೆ ನಮ್ಮ ತಂಗಿ ಇಂಟರ್ನಲ್ಲಿ ಹೇಳ್ತಿದ್ಲು. ಸೊ ನಮ್ಮ ಪ್ರಕಾರ ಏನಂದರೆ ತಂಗಿಗೆ ಫೋರ್ಸ್ ಮಾಡ್ತಿದ್ದಾಳೆ ಅವಳು, ಅಲ್ಲ ತಂಗಿ ನೋಡಿದಾಳೆ ಅವರು ವೇಶ್ಯಾವಾಟಿಕೆಯಲ್ಲಿ ಇರೋದು, ಯಾರ ಜೊತೆ ಸಂಬಂಧ ಇದೆ ಇವಾಗ, ತಂಗಿ ನೋಡಿದಾಳೆ ಏನೋ ನಾನು ಬಹಿರಂಗ ಮಾಡ್ತಾಳೆ ಇವಾಗ ಅಂತ.
ಕೂಡ ಫೋರ್ಸ್ ಮಾಡ್ತಾ ಇದ್ರು.
ಹಾಂ, ಕಿರುಕುಳ ಒಂದು, ಮತ್ತು ಇದು ಅವ್ರದ್ದು ಸಂಬಂಧ ಯಾರ ಜೊತೆನೂ ಇತ್ತು. ಸೊ ಇವಾಗ ತಂಗಿ ಗೊತ್ತಾಗಿದೆ, ಗೊತ್ತಾಗಿದ್ರೆ ಸ ತಂಗಿಗೆ ಇವು ನನ್ನ ಬಹಿರಂಗ ಮಾಡ್ತಾರಲ್ಲ ಮುಖಗಳು ಅಂತ ತಿಳ್ಕೊಂಡು ಮರ್ಡರ್ ಮಾಡಿದೆ ಅಂತ ನಮಗೊಂದು ಅನುಮಾನ ಇದೆ ಸರ್ ಅಷ್ಟೇ.
ಸರ್, ದೂರು ದಾಖಲು ಮಾಡಿದವ್ರು ಯಾರು? ನೀವು ನೀವೇ ನಿಮ್ಮ ತಂದೆಯವರು?
ತಂದೆಯವರು ಮಾಡಿದ್ದು.
ಏನಂತ ಮೆನ್ಷನ್ ಮಾಡಿದ್ದಾರೆ?
ಎಫ್ ಐ ಆರಲ್ಲಿ ಆಲ್ರೆಡಿ ಇದೆಯಲ್ಲ ಸರ್, ಏನೇನು ಮಾಡಿದಾರಂತ.
ಇಲ್ಲ, ಅವ್ರು ಅವ್ರು.
ಅಲ್ಲ.